Hi friends, welcome back to Family Ruchi. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಶುಕ್ರವಾರ ಮಹಾಲಕ್ಷ್ಮಿ ಪೂಜೆ ಮಾಡ್ತಾರೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿನ ಮಹಾಲಕ್ಷ್ಮಿ ಪೂಜೆ ಮಾಡುವುದು ವಿಶೇಷ. ಮಾರ್ಗಶಿರ ಮಾಸದ ಗುರುವಾರದ ದಿನ ಮಹಾಲಕ್ಷ್ಮಿಯನ್ನು ಪೂಜಿಸುವುದು ಹೇಗೆ? ಇನ್ನು ಗುರುವಾರ ಮಹಾಲಕ್ಷ್ಮಿ ವ್ರತದ ನಿಯಮಗಳೇನು? ಇನ್ನು ಮಾರ್ಗಶಿರ ಮಾಸದ ಗುರುವಾರದ ಮಹಾಲಕ್ಷ್ಮಿ ವ್ರತವನ್ನು ಮಾಡುವುದರಿಂದ ಆಗುವ ಉಪಯೋಗಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸಂಕಷ್ಟಗಳನ್ನು ನಿವಾರಿಸಿ ಸಂಪತ್ತನ್ನು ವೃದ್ಧಿಸುವ ಮಹಾಲಕ್ಷ್ಮಿಯ ವ್ರತವು ಅತ್ಯಂತ ಶ್ರೇಷ್ಠ. ಇನ್ನು ವೈಕುಂಠದ ಅಧಿಪತಿ ಶ್ರೀ ಮಹಾವಿಷ್ಣುವಿನ ಪತ್ನಿ ಸಮುದ್ರ ಮಂಥನ ವೇಳೆ ಜನಿಸಿದ ಮಹಾಲಕ್ಷ್ಮಿಯು ಹಣ, ಐಶ್ವರ್ಯ, ಸಿರಿ ಮತ್ತು ಸಂಪತ್ತುಗಳ ಅಧಿದೇವತೆ. ಇನ್ನು ಲಕ್ಷ್ಮೀ ಎಂದರೆ ಸಂಪತ್ತು, ಸೌಂದರ್ಯ, ಸಮೃದ್ಧಿ, ವಿಜಯ ಮತ್ತು ಯಶಸ್ಸಿನ ಸಂಕೇತ. ಇನ್ನು ಈ ಮಾರ್ಗಶಿರ ಮಾಸದಲ್ಲಿ ಪ್ರತಿ ಗುರುವಾರ ಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆ ಮಾಡಬೇಕು. ಒಟ್ಟಾರೆಯಾಗಿ ಮಾರ್ಗಶಿರ ಮಾಸದಲ್ಲಿ 5 ಗುರುವಾರ ಬರುತ್ತದೆ. ಅಂದರೆ ನಾಳೆ 14ನೇ ಡಿಸೆಂಬರ್, 21 ಡಿಸೆಂಬರ್, 28ನೇ ತಾರೀಕು, ಇನ್ನು 4ನೇ ತಾರೀಕು ಜನವರಿ 2024. ಇನ್ನು ಕೊನೆಯ ಗುರುವಾರ ಬಂದು ಅಮಾವಾಸ್ಯೆ 11ನೇ ತಾರೀಕು ಜನವರಿ 2024. ಆ ದಿನವೂ ಸಹ ಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆ ಮಾಡ್ಬೋದು. ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿಯ ವ್ರತವನ್ನು ಮಾಡುವವರು ಬೆಳಗ್ಗೆಯಿಂದ ಉಪವಾಸವಿದ್ದು ರಾತ್ರಿ ಮನೆಯವರೊಂದಿಗೆ ಊಟ ಮಾಡಬೇಕು. ಇನ್ನು ಗುರುವಾರ ದಿನ ಮುತ್ತೈದೆ ನಸುಕಿನಲ್ಲಿ ಎದ್ದು ತಲೆ ಸ್ನಾನ ಮಾಡಿ ಮಡಿ ಬಟ್ಟೆ ತೊಟ್ಟು ಹೂ ಮುಡಿದು ಅರಿಶಿನ ಕುಂಕುಮ ಹಚ್ಕೊಂಡು ಮಹಾಲಕ್ಷ್ಮಿಯನ್ನು ಕೂರಿಸುವ ಜಾಗವನ್ನು ಗೋಮಯದಿಂದ ಸಾರಿಸಿ ರಂಗೋಲಿಯನ್ನು ಹಾಕಿ ದೇವಿ ಕೂರಿಸಲು ಒಂದು ಮಣೆಯನ್ನಿಟ್ಟು ಅದರ ಮೇಲೆ ಅಕ್ಕಿಯನ್ನು ಹರಡಿ ಅದರಲ್ಲಿ ಶ್ರೀ ಎಂದು ಬರೆಯಬೇಕು. ಕಳಶಕ್ಕೆ ಬೆಳ್ಳಿ ಅಥವಾ ತಾಮ್ರದ ತಂಬಿಗೆಯಲ್ಲಿ ಮಡಿಯಿಂದ ನೀರು ತುಂಬಿ ಅದರೊಳಗೆ ದಕ್ಷಿಣೆ, ಅಡಿಕೆ ಬೆಟ್ಟ, ಕೆಂಪು ಹೂವನ್ನು ಹಾಕಿ 5 ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ಕಳಶದ ಹಿಂದೆ ಮಹಾಲಕ್ಷ್ಮಿಯ ಫೋಟೋವನ್ನು ಇಡಬೇಕಾಗತ್ತೆ. ಇನ್ನು ಕಳಶಕ್ಕೆ ಹೂವಿನ ಮಾಲೆ, ಗೆಜ್ಜೆ ವಸ್ತ್ರ, 2 ಕಡೆ ದೀಪಗಳನ್ನು ಹಚ್ಚಬೇಕಾಗತ್ತೆ. ಇನ್ನು ಕಳಶದ ಮುಂದೆ ನೈವೇದ್ಯಕ್ಕೆ ಎಲೆ, ಅಡಿಕೆ, ಹಣ್ಣು, ಕಾಯಿ, ದಕ್ಷಿಣೆ ಇಡಬೇಕು. ಇನ್ನು ಕಳಶದ ಅಥವಾ ಮಹಾಲಕ್ಷ್ಮಿಯ ಫೋಟೋದ ಬಲಭಾಗಕ್ಕೆ ಗಣೇಶನ ವಿಗ್ರಹವನ್ನಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ ಮೊದಲು ವಿಘ್ನ ವಿನಾಶಕನಾದ ಗಣೇಶನ ಪೂಜೆ ಮಾಡಿ ನಂತರ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ವ್ರತವನ್ನು ಆಚರಣೆ ಮಾಡುವವರು ಸಂಕಲ್ಪ ಮಾಡಿಕೊಳ್ಬೇಕು. ಏ ಜಗಜ್ಜನನಿ ಕರುಣಾಮಯಿ, ಅಲ್ಪಳಾದ ನನ್ನ ಎಲ್ಲ ಮನದ ಇಷ್ಟಾರ್ಥಗಳನ್ನು ಈಡೇರಿಸಿ ಕೊಡು ತಾಯಿ ಎಂದು ಮನಸ್ಸಿನಲ್ಲಿ ಬೇಡಿಕೊಂಡು ನಮಸ್ಕಾರ ಮಾಡಿ ಮಣೆಯ ಮೇಲೆ ಕುಳಿತುಕೊಳ್ಳಬೇಕು. ಇನ್ನು ಮಹಾಲಕ್ಷ್ಮಿಯ ಅಷ್ಟೋತ್ತರ ಅಥವಾ ಮಹಾಲಕ್ಷ್ಮಿಯ ಮಂತ್ರಗಳನ್ನು ಅಥವಾ ಕನಕಧಾರ ಸ್ತೋತ್ರವನ್ನು ಹೇಳುತ್ತಾ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ನಂತರ ಧೂಪವನ್ನು ಬೆಳಗಿ ದೇವಿಗೆ ಅಕ್ಷತೆಯನ್ನು ಹಾಕಿ ನಿಂತಲ್ಲೇ ಪ್ರದಕ್ಷಿಣೆ ಮಾಡಿಕೊಂಡು ನಾರಾಯಣಿಗೆ ಅಂದರೆ ಮಹಾಲಕ್ಷ್ಮಿಗೆ ನಮಸ್ಕಾರ ಮಾಡಬೇಕು. ನಂತರ ವರಮಹಾಲಕ್ಷ್ಮಿಯ ವ್ರತದ ಕಥೆಯನ್ನು ಓದಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಸಂಕಲ್ಪ ಮಾಡಿ ಅದೇ ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಅಂದರೆ 11ನೇ ತಾರೀಕು ಜನವರಿ 2024ರಂದು ಮುಕ್ತಾಯ ಮಾಡಬೇಕಾಗತ್ತೆ. ಮಾರ್ಗಶಿರ ಮಾಸದ ಗುರುವಾರದ ದಿನ ಈ ರೀತಿ ಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವುದರಿಂದ ಆರೋಗ್ಯ, ಸಂಪತ್ತು, ಸಂತಾನ, ಧೈರ್ಯ, ಯಶಸ್ಸು, ಆಯುಸ್ಸು ಮುಂತಾದ ಮನೋಕಾಮನೆಗಳೆಲ್ಲ ಈಡೇರುತ್ತದೆ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಬಾಯ್.